ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ನಾವು ನಿಮ್ಗೆ ಭಾಳ ಮಸ್ತ್ ಆಗಿರುವಂತಹ ಎರಡು ರೀತಿಯ ಚಟ್ನಿ ರೆಸಿಪಿಗಳನ್ನ ತೋರ್ಸಾಕತ್ತೀವಿ ರೀ. ಎಸ್ಪೆಷಲಿ ಈ ಸಂಕ್ರಾಂತಿ ಹಬ್ಬದ ಟೈಮ್ದಾಗ ಭಾಳ ಮಸ್ತ್ ಆಗಿರುವಂತಹ ಸೀಸನ್ಗೆ ಬಂದಿರುವಂತಹ ಮಸ್ತ್ ಮಸ್ತ್ ತರಕಾರಿಗಳಿಂದ ಮಾಡುವಂತಹ ಚಟ್ನಿಗಳು ರೀ. ಹಾಗಾದ್ರೆ ಇವತ್ತಿನ ವಿಡಿಯೋದಾಗ ಭಾಳ ಸುಲಭವಾಗಿ ಒಂದು ನಾವು ಸುಲಗಾಯಿ ಚಟ್ನಿ ಹಂಗೆ ಹಸಿ ಬೆಳ್ಳುಳ್ಳಿ ಚಟ್ನಿ ರೆಸಿಪಿಯನ್ನು ನೋಡೋಣ್ರಿ. ಅದಕ್ಕಿಂತ ಮೊದಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿ ಬಾಜು ಬರೋ ಗಂಟಿ ಮೇಲೆ ಒತ್ತಿಬಿಡ್ರಿ. ಹಂಗೆ ನಾನು ನಿಮಗೆ ರೆಕಮೆಂಡ್ ಮಾಡೋದೇನ್ರಿ ಅಂತಂದ್ರೆ, ನಾವು ತೋರಿಸಿದಂತಹ ಸಂಕ್ರಾಂತಿ ಅಡುಗೆಗಳನ್ನು ನೀವು ನೋಡಿಲ್ಲ ಅಂತಂದ್ರೆ ಪ್ಲೇಲಿಸ್ಟ್ ಐತಿ, ಎಲ್ಲ ವಿಡಿಯೋಗಳ್ದಾವು ನೋಡ್ಕೊಂಡು ಬರ್ರಿ. ಮೊದಲಿಗೆ ನಾವಿಲ್ಲಿ ಹಸಿ ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೀವಿ. ಅದು ಬೆಳ್ಳುಳ್ಳಿ ರೀ, ನೀವು ಭಾಳ ಜನ ನೋಡಿರ್ಲಿಕ್ಕಿಲ್ಲ, ಇದು ಬೆಳ್ಳುಳ್ಳಿ ರೀ. ಆ ಬೆಳ್ಳುಳ್ಳಿಯನ್ನು ಹಾಕಿದ ನಂತರ ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಪುದೀನ ಬೇಕಂದ್ರೆ ನೋಡ್ರಿ ಸ್ವಲ್ಪ ಹಾಕ್ರಿ. ಆಮೇಲೆ ತ ಅದಕ್ಕೆ ನಾವಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ಸೇರ್ಸಾಕತ್ತೀವಿ. ಕೊತ್ತಂಬರಿ ಸೊಪ್ಪಿಗೆ ಸ್ವಲ್ಪ ಹಸಿಮೆಣಸಿಕಾಯಿ ಒಂದು ನಾಲ್ಕರಿಂದ ಐದು, ರುಚಿಗೆ ತಕ್ಕಷ್ಟು ಉಪ್ಪು. ಇದು ಮೊದಲನೇ ರೀತಿಯ ಚಟ್ನಿಯನ್ನು ನಾವು ನಿಮ್ಗೆ ತೋರ್ಸಾಕತ್ತೀವಿ. ಅದ್ರಾಗ ಒಂದು ಎರಡು ಕರಿಬೇವು ಎಲೆ ಹಾಕ್ರಿ ಮತ್ತು ಹುರಿದಿರುವಂತಹ ಶೇಂಗಾ ಹಾಕ್ರಿ, ಭಾಳ ಮಸ್ತ್ ಆಕೈತಿ. ಆ ಹುರಿದಿರೋ ಶೇಂಗಾ ಹಾಕಿ ಸ್ವಲ್ಪ ನಿಂಬೆಹಣ್ಣಿನ ರಸ ಇಲ್ಲಿ ನಾವು ಹಾಕ್ಬೇಕಾಕತಿ. ಇಷ್ಟು ಹಾಕಿ ನಂತರ ಅದ್ರಾಗ ಏನು ಮಾಡೋರಿ, ಜೀರಿಗೆಯನ್ನು ಹಾಕೋಣ. ಜೀರಿಗೆ ಹಾಕಿದ ಮೇಲ್ತ ನೆಕ್ಸ್ಟ್ ಅದನ್ನು ನಾವು ರುಬ್ಕೊಂಡು ಬರಾಕ ಒಯ್ನು. ಇದು ಹಸಿ ಬೆಳ್ಳುಳ್ಳಿ ಚಟ್ನಿ ಅಥವಾ ಹಸಿರು ಬೆಳ್ಳುಳ್ಳಿ ಚಟ್ನಿ ರೀ. ಭಾಳ ಸಿಂಪಲ್ ಆಕತಿ, ಆದ್ರೆ ಅಗದಿ ಬೆಸ್ಟ್ ಇರ್ತೈತಿ ರೀ. ಇಷ್ಟು ಮಾಡಿ ನೀವು ಗರ್ರ ಅಂತೇಳಿ ರುಬ್ಕೊಂಡು ಬರ್ರಿ. ಭಾಳ ಮಸ್ತಾಗಿರುವಂತಹ ತರಿ ತರಿಯಾಗಿರುವಂತಹ ಹಸಿರು ಬೆಳ್ಳುಳ್ಳಿ ಅಥವಾ ಹಸಿ ಬೆಳ್ಳುಳ್ಳಿ ಚಟ್ನಿ ರೆಡಿ ಆಕೈತ್ರಿ. ತಿಳಿತಿಲ್ಲ? ಇಷ್ಟ ಸಿಂಪಲ್ ಐತಿ, ಅಗದಿ ಮಸ್ತ್ ಇರ್ತೈತಿ. ನಿಮಗೆ ಹಸಿ ಬೆಳ್ಳುಳ್ಳಿ ಸಿಕ್ಕು ಅಂತಂದ್ರೆ ಮಾಡ್ಲಾರ್ದ ಇರಾಕೆ ಹೋಗಬೇಡ್ರಿ, ಗೊತ್ತಾದ್ರಲ್ಲ? ಇನ್ನು ಮುಂದಿನ ಚಟ್ನಿ ರೆಸಿಪಿ ಕಡೆ ಹೋಗೋಣ ಬರ್ರಿ. ನೋಡಿ, ಅದಕ್ಕೆ ನಾವೇನು ಮಾಡಿದ್ದೇವೆ, ಒಂದು ಪಾಣಾಗ ಎಣ್ಣೆ ಹಾಕಿಟ್ಟು ಎಣ್ಣೆ ಕಾದಾದ್ಮೇಲೆ ಅದಕ್ಕೆ ಜೀರಿಗೆಯನ್ನು ಹಾಕಿದ್ದೀವಿ ರೀ. ಜೀರಿಗೆ ಹಾಕಿದ ನಂತರ ಕಟ್ ಮಾಡ್ಕೊಂಡಂತ ಅದ ಹಸಿ ಬೆಳ್ಳುಳ್ಳಿನ ಐತೆ, ಅಂದ್ರೆ ಹಸಿರು ಬೆಳ್ಳುಳ್ಳಿ ಇದೆ ಏನ್ರಲ್ಲ ಅದ ಐತಿ. ಅದನ್ನು ಸ್ಪ್ರಿಂಗ್ ಆನಿಯನ್ಗೆ ಇದಕ್ಕೆ ಕನ್ಫ್ಯೂಸ್ ಆಗಿ ಹೋಗಬೇಡ್ರಿ. ಅಷ್ಟು ಹಾಕಿ ನೆಕ್ಸ್ಟ್ ಈಗ ಏನು ಮಾಡ್ರಿ ಅಂತಂದ್ರೆ ಅದನ್ನು ಸ್ವಲ್ಪ ಕಡೆಯಿಂದ ಈ ಕಡೆ ಮಾಡಿ ನೆಕ್ಸ್ಟ್ ನಾವು ಇದ್ರಾಗ ಸುಲ್ಗಾಯಿಯನ್ನು ಹಾಕಕತ್ತೀವಿ. ಸುಲ್ಗಾಯಿ ಅಂತಂದ್ರೆ ನಿಮಗೆ ಗೊತ್ತಾಗಿರ್ತೈತಿ ಉತ್ತರ ಕರ್ನಾಟಕದಾಗ ಇದ್ರಿ ಅಂತಂದ್ರೆ. ಇನ್ನು ಉಳ್ದವ್ರಿಗೆ ಅಂತಂದ್ರೆ ನೀವು ನೋಡ್ರಿ ಕಡ್ಲಿಕಾಯಿ ಏನದವ್ರಿ, ಮತ್ತೇನಿಲ್ಲ, ಹಸಿ ಕಡ್ಲಿಕಾಯಿ ಬರೋಬ್ಬರಿಯಾಗಿ ಮಸ್ತಾಗಿ ಇದ್ರಾಗ ಹಾಕಿ ಅದನ್ನು ಸ್ವಲ್ಪ ಹೊತ್ತು ನೀವು ತಿರುವಾಡಬೇಕಾಕತಿ. ಅಷ್ಟು ಆದ್ಮೇಲೆ ನಾವು ಅದಕ್ಕೆ ಕರಿಬೇವನ್ನು ಹಾಕಾಕತ್ತೀವಿ. ಯಾಕೆ ಈಗ ಇನ್ನೊಂದು ಹೇಳ್ಬೇಕಂತಂದ್ರೆ ಕಡಲೆಕಾಯಿ ಅಂತ ನೀವು ಶೇಂಗಾ ಹಾಕತ್ತಿರ್ತೀರ ಒಬ್ಬೊಬ್ರು, ಆದ್ರೆ ಶೇಂಗಾ ಅಲ್ರಿ, ಅದು ನೆನಪಿನಾಗ ಇಟ್ಕೋರಿ. ಹಂಗೆ ನೆಕ್ಸ್ಟ ಈಗ ಅದಕ್ಕೆ ಹಸಿ ಮೆಣಸಿನ್ಕಾಯನ್ನು ಹಾಕೋನು.
ಈ ಹಸಿಮೆಣ್ಸಿನ್ಕಾಯಿನೂ ಚಲೋ ತಂಗಿ ಸ್ವಲ್ಪ ಕಡೆಯಿಂದ ಈ ಕಡೆ ಮಿಕ್ಸ್ ಮಾಡಿ ಆಮೇಲೆ ತ ಇದೆಲ್ಲ ಆದ್ಮೇಲೆ ತ ಇದನ್ನು ನಾವು ರುಬ್ಬಾಕರಿ ಮಿಕ್ಸರ್ ಜಾರ್ದಾಗ ತಗೋಬೇಕು. ಕುಟ್ಟಿ ಮಾಡ್ತೀವ್ರಿ. ಅದನ್ನ ಈಗಾಗಲೇ ನಾವು ಬದ್ನಿಕಾಯಿ ಬರ್ತದ ಜೊತೆ ಹಿಂದಿನ ವಿಡಿಯೋದಾಗ ತೋರಿಸ್ಕೊಟ್ಟಿದ್ದೀವಿ. ಭಾಳ ಮಸ್ತಾಗಿ ಅಂದ್ರೆ ಮೊದಲು ತೋರಿಸಿದ್ದೇವಲ್ಲ, ಅವಾಗ ಮಾಡಿದೆವು. ನೀವು ನೋಡಿಲ್ಲ ಅಂತಂದು ನೋಡ್ಬೋದು. ಇದ್ರಾಗೂ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ಉಪ್ಪು ಹಾಕ್ರಿ. ಉಪ್ಪು ಹಾಕಿದ ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಬೇಕಂತಂದ್ರೆ ಇಲ್ಲಿನೂ ನೀವು ನಿಂಬೆಹಣ್ಣಿನ ರಸ ಹಾಕ್ಬೋದು. ತರಿ ತರಿ ಆಗ್ಬೇಕಂತ ತರಿ ತರಿ, ಹೆಂಗೆ ಬೇಕು ಹಂಗೆ ನೀವು ಗರ್ರ ಮಾಡ್ಕೊಂಡು ತೊಗೊಂಡು ಬಂದ್ರಿ ಅಂತಂದ್ರೆ ಈ ಸುಲಗಾಯಿ ಚಟ್ನಿನೂ ಅಷ್ಟ ಚಲೋ ತಂಗಿ ರೆಡಿ ಆಕೈತ್ರಿ. ನಡ್ಬಾರ್ಕ ಒಂದು ಸ್ವಲ್ಪ ದಿನ ತೆಗೆದು ನೋಡ್ರಿ, ಮಿಕ್ಸ್ ಮಾಡಿರಿ, ಮತ್ತು ಗರ್ರ ಅನ್ಸ್ರಿ ಅಂದ್ರೆ ಈ ಒಂದು ಚಟ್ನಿ ಸಿಂಪಲಾಗಿ ರೆಡಿಯಾಗಿ ಬರ್ತೈತಿ. ಹೇಳ್ರಲ್ಲ ನಿಮಗೆ ಕಲ್ಲ ಕುಟ್ಟಿನೂ ಮಾಡ್ಬೋದು, ಸರಳವಾಗಿ ಮಾಡ್ಬೋದು. ಬದನಿಕಾಯಿ ಬರ್ತದ ವಿಡಿಯೋ ಐತ್ರಿ ನಮ್ಗೆ ಈ ಭೋಗಿ ಹಬ್ಬದ ವಿಡಿಯೋ ಅಂಥೇಳಿ ಅದ್ರಾಗ ನಾವು ಈಗಾಗಲೇ ತೋರಿಸ್ಕೊಟ್ಟಿದ್ದೀವಿ. ಅವನ್ನ ನೋಡಿಲ್ಲ ಅಂತಂದ್ರೆ ಒಂದು ಸಲ ನೀವು ತಪ್ಪಲಾರ್ದ ನೋಡ್ಕೊಂಡು ಬಂದುಬಿಡ್ರಿ. ಈ ಒಂದು ಎರಡು ಚಟ್ನಿ ಏನದಾವ್ರಲ್ಲ ಇವ ರೊಟ್ಟಿ ಮೊಸರ ಮತ್ತು ಹಿಂಗೇನ್ರಿ ನಾವು ಮಾಡಿದ ಕಡಕ್ ರೊಟ್ಟಿ ಜೊತೆ ಭಾಳ ಅಂದ್ರೆ ಭಾಳ ಮಸ್ತ್ ಅನ್ನಿಸ್ತಾವ್ರಿ. ಒಂದು ಸಲ ನೀವು ಟ್ರೈ ಮಾಡಿದ ಮೇಲ್ತ ಮತ್ತೆ ಮತ್ತೆ ತಿನ್ಬೇಕು ಅನಿಸ್ತೈತೆ ನಿಮಗೆ, ಅಷ್ಟು ಚಲೋ ಆಗ್ತಾವೆ. ಹಾಗಾದ್ರೆ ನೀವು ತಪ್ಪಲಾರ್ದ ಈ ಒಂದು ಎರಡು ಚಟ್ನಿಗಳು, ಸುಲಗಾಯಿ ಚಟ್ನಿ ಹಂಗೆ ಅದ್ರ ಜೊತೆ ಈ ಒಂದು ಹಸಿರು ಬೆಳ್ಳುಳ್ಳಿ ಚಟ್ನಿ ರೆಸಿಪಿಗಳನ್ನ ಟ್ರೈ ಮಾಡ್ತೀರಿ ಅಂತೇಳಿ ಭಾವಿಸ್ತೀವಿ. ಟ್ರೈ ಮಾಡಿದ ಮೇಲ್ತ ಬಾಜು ಒಂದಿಟ್ಟು ಶೇಂಗಾ ಹಿಂಡಿ ಕಡಕ ಸಜ್ಜಿ ರೊಟ್ಟಿ ಮೇಲ್ತ ಇವೆರಡು ಚಟ್ನಿ ಹಚ್ಕೊಂಡು ಬಾಜು ಒಂದಿಟ್ಟು ಮೊಸರ ಮತ್ತು ಬದನೆಕಾಯಿ ಪಲ್ಯ ಅಥವಾ ಯಾವ್ದು ಬೇಕಾದ ಪಲ್ಯ ಇದ್ರೆ ಎಂಜಾಯ್ ಮಾಡಿರಿ. ಏಕದಮ್ ಅಂದ್ರೆ ಏಕದಮ್ ಬಾಯಾಗ ನೀರು ಬರ್ತಾವೆ, ಅಟ್ಟು ಮಸ್ತ್ ಇರ್ತೈತಿ. ಗೊತ್ತತ್ರಲ್ಲ? ಹಾಗಾದ್ರೆ ಸಂಕ್ರಾಂತಿ ಹಬ್ಬಕ್ಕೆ ತಪ್ಪಲಾರ್ದ ಈ ರೆಸಿಪಿಗಳನ್ನ ಮಾಡಿರಿ ಅಂತ ಹೇಳ್ತಾ ನಮ್ಮ ಚಾನಲನ್ನು ನೀವು ಇನ್ನೂ ತನಕ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಭಾಳ ತನಕ ಕಾಯ್ಸಕ್ಕೆ ಹೋಗಬೇಡ್ರಿ, ಸಬ್ಸ್ಕ್ರೈಬ್ ಆಗಿಬಿಡ್ರಿ. ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.